ಜಿಲ್ಲಾ ಆಡಳಿತ, kannada ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಹಾಗೂ ಜಿಲ್ಲಾ ಪಂಚಾಯತ್ kalburgi ಸಂಯುಕ್ತಾಶ್ರಯದಲ್ಲಿ ವೀರಮಾತೆ ಕಿತ್ತೂರಾಣಿ ಚೆನ್ನಮ್ಮ ಜಯಂತಿಯನ್ನು ಇದೇ ಅಕ್ಟೋಬರ್ ಇಪ್ಪತ್ಮೂರರಂದು ಡಾಕ್ಟರ್ ಎಸ್ಎಂ ಪಂಡಿತ ರಂಗಮಂದಿರದಲ್ಲಿ ಕಾರ್ಯಕ್ರಮ ಜರುಗಲಿದೆ ಎಂದು ವೀರಮಾತೆ ರಾಣಿ ಚೆನ್ನಮ್ಮ ಜಯಂತಿಯ ಜಿಲ್ಲಾ ಅಧ್ಯಕ್ಷರು ಸಮಾಜ ಸೇವಕಿ ಮಾಲಾ ಕಣ್ಣೀರವರು ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ.
ಸಮಸ್ತ kalburgi ಜಿಲ್ಲೆಯ ಮಹಾನ್ ಜನತೆಗೆ ದೀಪಾವಳಿ ಹಬ್ಬ ಹಾಗೂ ಬೆಳಕಿನ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು Karnataka ರಾಜ್ಯ ಮಂಡಳಿಯ ಸದಸ್ಯನಾಗಿ ಇವತ್ತು ಸರ್ಕಾರ ಕಡೆಯಿಂದ ಮತ್ತು ಸಮಾಜದ ಅಧ್ಯಕ್ಷನ ಆಗಿ ಇವತ್ತು ಸಮಾಜ ಪರವಾಗಿ ಇವತ್ತು ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಬರುವ ಇಪ್ಪತ್ತ್ಮೂರು ತಾರೀಕು ಅಕ್ಟೋಬರ್ ರಾಣಿ ಕಿತ್ತೂರಾಣಿ ಚೆನ್ನಮ್ಮನ ಜಯಂತಿ ಅಂಗವಾಗಿ ಇವತ್ತು ಪತ್ರಿಕಾಗೋಷ್ಠಿ ಇವತ್ತು ಪತ್ರಿಕಾ ಭವನದಲ್ಲಿ ಇವತ್ತು ನಾವು ಮಾಡಿದ್ದೇವೆ. ಇವತ್ತು ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷನಾಗಿ ಎಲ್ಲ ಸಮಾಜದ ಒಮ್ಮತ ಒಪ್ಪಂದದಿಂದ ಇವತ್ತು ಮಾ ಶ್ರೀ ಶ್ರೀ ಮಾಲಾ ಕಣ್ಣಿಯವರಿಗೆ ಇವತ್ತು ಮಹಿಳಾ ಅಧ್ಯಕ್ಷನಾಗಿ ಇವತ್ತು ಪ್ರ Karnataka ರಾಜ್ಯದಲ್ಲಿ ಎರಡನೇ ಬಾರಿ ಇವತ್ತು ಅಧ್ಯಕ್ಷನಾಗಿ ಇವತ್ತು ಅವರಿಗೆ ಜವಾಬ್ದಾರಿ ಕೊಟ್ಟಿದೆ. ಆ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಇವತ್ತು ಹಮ್ಮಿಕೊಂಡಿದ್ದೇವೆ. ಇವತ್ತು ರಾಣಿ ಕಿತ್ತೂರಾಣಿ ಚ ಚೆನ್ನಮ್ಮನ ಒಂದು ಇತಿಹಾಸದ ಬಗ್ಗೆ, ಅವರ ಹೋರಾಟದ ಬಗ್ಗೆ ಇವತ್ತು ತ ನಮ್ಮ ಸಮಾಜದ ವೀರಶೈವ ಲಿಂಗಾಯತ್ ಸಮಾಜದ ಪ್ರಪ್ರಥಮ ಮಹಿಳಾ ಸ್ವಾತಂತ್ರ್ಯ ಸೇನಾನಿ ಹೋರಾಟಗಾರ್ತಿ ಅವರ ಬಗ್ಗೆ ಕುರಿತು ಇವತ್ತು ಅನೇಕ ಪ್ರಬಂಧ ಸ್ಪರ್ಧೆ ಆಗಿರ್ಬೋದು, ಇವತ್ತು ಕಲೆ ಸ್ಪರ್ಧೆಗಳಾಗಿರ್ಬೋದು, ಅನೇಕ ವಿಶೇಷ ಕಾರ್ಯಕ್ರಮ ಇಟ್ಟಿದ್ದು. ಅದು ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ ಮತ್ತು ಜಿಲ್ಲಾ ಪಂಚಾಯತ್ ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಎಲ್ಲ ಜನಪ್ರತಿನಿಧಿಗಳು, ಜಿಲ್ಲೆಯ ಶಾಸಕರು, ಇವತ್ತು ವಿಧಾನ ಪರಿಷತ್ ಸದಸ್ಯರು, ಮಹಾಪೌರರು ಮತ್ತು ಕೂಡ ಅಧ್ಯಕ್ಷರು ಮತ್ತು ಜನಪ್ರತಿನಿಧಿಗಳು ಮತ್ತು ವಿಶೇಷವಾಗಿ ಸಮಾಜದ ಎಲ್ಲ ಬಾಂಧವರು ಮತ್ತು ಶಾಲಾ ಕಾಲೇಜಿಂದ ಇದ್ದಂಥ ಮಕ್ಕಳಿಗೆ ಇದರಲ್ಲಿ ಭಾಗವಹಿಸಬೇಕಂತ ತಮ್ಮ ಮುಖಾಂತರ ನಾನು ಮನವಿ ಮಾಡಿ ಇವತ್ತು ಈ ಒಂದು ಕಾರ್ಯಕ್ರಮದ ಬಗ್ಗೆ ಸವಿಸ್ತಾರವಾಗಿ ಇವತ್ತು ಶ್ರೀ ಮಾಲಾಕರ್ಣಿಯವರು ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ಏನು kalburgi ನಗರದಲ್ಲಿ ಇದೇ ಅಕ್ಟೋಬರ್ ಇಪ್ಪತ್ತ್ಮೂರರಂದು ನಡೆಯಲಿರುವ ವೀರಮಾತೆ ಕಿತ್ತೂರಾಣಿ ಚೆನ್ನಮ್ಮನವರ ಜಯಂತಿ ಅಂಗವಾಗಿ ಇವತ್ತಿನ ದಿವಸ ನಾವು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿತ್ತು. ಅದರಂತೆ ಈ ಒಂದು ಇಪ್ಪತ್ತ್ಮೂರನೇ ತಾರೀಕಿನಂದು ನಾವು ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮನವರ ಒಂದು ಭವ್ಯ ಮೆರವಣಿಗೆ ಜೊತೆಗೆ ಡೊಳ್ಳು ಕುಣಿತ, ನಂದಿಕೋಲ ಕಲೆ ಆಗಿರಲಿ ಮತ್ತು ಅದರ ಜೊತೆಗೆ ಹಲಿಗೆ ಬಾರಿಸುವ ಒಂದು ಮಹಿಳೆಯರ ತಂಡಕ್ಕೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಲಿ ಭಾಗಿಯಾಗಲಿಕ್ಕೆ ಬರ್ತಾ ಇದ್ದಾರೆ. ಮತ್ತು ಜೊತೆಗೆ ವಿವಿಧ ಶಾಲಾ ಕಾಲೇಜಿನಿಂದ ಮಕ್ಕಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮತ್ತು ಜಯಂತಿ ಅಂಗವಾಗಿ ನಾವು ಬೇರೆ ಬೇರೆ ಶಾಲಾ ಕಾಲೇಜುಗಳಲ್ಲಿ ಅನೇಕ ರೀತಿಯ ಒಂದು ಸ್ಪರ್ಧೆಗಳನ್ನು ಏರ್ಪಡಿಸಿದ್ವಿ. ಅದು ಕವಿಗೋಷ್ಠಿ ಆಗಿರ್ಬೋದು ಮತ್ತು ಪ್ರಬಂಧ ಸ್ಪರ್ಧೆ, ಭಾಷಣ ಸ್ಪರ್ಧೆ ಮತ್ತು ವೇಷಭೂಷಣ ಸ್ಪರ್ಧೆ, ಈ ರೀತಿಯ ಕಾರ್ಯಕ್ರಮಗಳು ಆಯೋಜನೆ ಮಾಡುವ ಮೂಲಕ ಏನು ವೀರಮಾತೆ ಕಿತ್ತೂರಾಣಿ ಚೆನ್ನಮ್ಮ ಏನು ಮಹಿಳೆಯರಿಗೆ ಒಂದು ಸ್ಫೂರ್ತಿದಾಯಕ ಹೆಣ್ಣುಮಗಳು ಮತ್ತು ಅದೇ ರೀತಿಯಾಗಿ ಸ್ವಾತಂತ್ರ್ಯ ಸೇನಾನಿ ಕೂಡ. ಅವರ ಒಂದು ಪ್ರೇರಣೆ ಎಲ್ರಿಗೂ ಆಗಲಿ ಅಂತೇಳಿ ಈ ಎಲ್ಲ ಕಾರ್ಯಕ್ರಮ ಆಯೋಜನೆ ಮಾಡುವ ಮೂಲಕ ಮಕ್ಕಳಿಗೆ ತಿಳಿಸುವಂಥ ವಿಚಾರವನ್ನು ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ಏನು ಈಗ ಈಗಾಗಲೇ ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾದ ಜಿಲ್ಲಾಧ್ಯಕ್ಷರು ಮತ್ತು ಆತ್ಮೀಯ ಸಹೋದರ ಆಗಿರುವಂತಹ ಶ್ರೀ ಶರಣು ಮೋದಿ ಅಣ್ಣಾಜಿಯವರು ಹೇಳಿದಂತೆ ಎಲ್ಲರ ಒಂದು ಒಮ್ಮತದ ಮೇರೆಗೆ ವೀರಶೈವ ಲಿಂಗಾಯತ ಸಮಾಜ ಆಗಿರ್ಬೋದು, ಬಸವ ಪರ ಒಕ್ಕೂಟ ಸಮಾಜಗಳಾಗಿರ್ಬೋದು ಮತ್ತು ಎಲ್ಲ ಸಮಾಜ ಬಾಂಧವರ ಒಂದು ಒಗ್ಗಟ್ಟಿನ ಮೇರೆಗೆ ಮತ್ತು ಒಪ್ಪಂದದ ಮೇರೆಗೆ ಇವತ್ತಿನ ದಿವಸ ಕಳೆದ ವರ್ಷ ನಾವು ಜ್ಯೋತಿ ಮರಗಳು ಅಕ್ಕ ಅವರ ಒಂದು ಅಧ್ಯಕ್ಷತೆಯಲ್ಲಿ ಬಹಳ ವಿಜೃಂಭಣೆ ಭವ್ಯ ಮೆರವಣಿಗೆಯನ್ನು ಮಾಡಿದ್ವಿ. ಈ ಬಾರಿ ಇಡೀ ಇತಿಹಾಸದಲ್ಲಿ ಮತ್ತು Karnataka ರಾಜ್ಯದಲ್ಲಿ ಮಹಿಳೆಯರು ಯಾರೂ ಕೂಡ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಅಧ್ಯಕ್ಷರಾಗಿರಲಿಲ್ಲ. ಆದರೆ ಇದು ನಮ್ಮ ಸುದೈವ ಅಂತ ನಾವು ಭಾವಿಸ್ತೀವಿ. ಹೆಣ್ಣು ಮಕ್ಕಳಿಗೆ ಪ್ರಾ ಒಂದು ಮುಖ್ಯವಾದ ಪ್ರಾಧಾನ್ಯತೆಯನ್ನು ಕೊಟ್ಬಿಟ್ಟು ಮಹಿಳೆಯರಿಗೆ ಒಂದು ಅಧ್ಯಕ್ಷ ಸ್ಥಾನ ಕೊಡುವ ಮೂಲಕ kalburgi ಇಡೀ ಒಂದು Karnataka ರಾಜ್ಯದಲ್ಲಿ ಇವತ್ತು ಮಾದರಿ ಅಂತ ಜಿಲ್ಲೆ ಅಂತ ಅನ್ಸ್ಕೊಂಡದಂತ ಹೇಳಿಕೆ ನನಗೆ ಹೆಮ್ಮೆ ಅನಿಸ್ತದ. ಅದೇ ರೀತಿಯಾಗಿ ಈ ವರ್ಷದ ಒಂದು ಕಿತ್ತೂರಾಣಿ ಚೆನ್ನಮ್ಮ ಜಯಂತಿಯ ಒಂದು ಜಿಲ್ಲಾಧ್ಯಕ್ಷರಾಗಿ ನನಗೆ ಆಯ್ಕೆ ಮಾಡಿದ್ದಕ್ಕೆ ನನ್ನ ಸಮಾಜದ ಜಿಲ್ಲಾಧ್ಯಕ್ಷರು ಮತ್ತು ಉಪ ಪದಾಧಿಕಾರಿಗಳು ಮತ್ತು ಅದೇ ರೀತಿಯಾಗಿ ನನ್ನ ಸಮಾಜದ ಬಾಂಧವರು ಮತ್ತು ಎಲ್ಲ ಸಮಾಜದ ಬಾಂಧವರಿಗೂ ನಾನು ಒಕ್ಕೊರಲಿನಿಂದ ಧನ್ಯವಾದ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮವು ಇಪ್ಪತ್ತ್ ಮೂರನೇ ತಾರೀಕಿನಿಂದ ಎಸ್ ವಿ ಪಿ ವೃತ್ತದಿಂದ ತಿಮ್ಮಾಪುರ ಸರ್ಕಲ್ನಿಂದ ನಮ್ಮ ರಂಗಮಂದಿರದವರೆಗೆ ಭವ್ಯ ಮೆರವಣಿಗೆ ಜೊತೆಗೆ ಸಾಗಿ ಬರ್ತದೆ. ಅದಕ್ಕೆ ಅವರಿವರೆನ್ನದೇ ನಾನು ಎಲ್ಲರಲ್ಲೂ ಮನವಿಯನ್ನು ಮಾಡ್ತೇನೆ. ಏನು ಇತಿಹಾಸದ ಒಂದು ಸೇನಾನಿ, ಮಹಿಳಾ ಹೋರಾಟ ಹೋರಾಟಗಾರ್ತಿ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರೋದ್ರಿಂದ ಎಲ್ಲರೂ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಕಲಬುರಗಿಯ ಸಂಘ ಸಂಸ್ಥೆಗಳಾಗಿರ್ಬೋದು, ಹಿಂದೂ ಪರ ಸಂಘಟ ಸಂಘಟನೆಗಳಾಗಿರ್ಬೋದು, kannada ಪರ ಸಂಘಟನೆಗಳು ಮತ್ತು ನಮ್ಮ ವೀರಶೈವ ಲಿಂಗಾಯತ ಸಂಘಟನೆಗಳು ಮತ್ತು ಜೊತೆಗೆ ಬಸವಪರ ಸಂಘಟನೆಗಳು ಮತ್ತು ಇನ್ನಿತರ ಉಳಿದಂತೆ ಎಲ್ಲ ಶಾಲಾ ಕಾಲೇಜುಗಳು ಮತ್ತು ಸಾರ್ವಜನಿಕರು ಮತ್ತು ನಮ್ಮ ಸಮಾಜದ ಎಲ್ಲ ಬಾಂಧವರು ಮತ್ತು ಮುಖ್ಯವಾಗಿ ಏನು kalburgi ನಗರದ ಪ್ರತಿನಿಧಿಗಳು, ಎಂ ಎಲ್ ಎ, ಎಂ ಪಿಗಳಾಗಿರಲಿ ಮತ್ತು ಜೊತೆಗೆ ನಮ್ಮ ಮೇಯರ್ಸು ಮತ್ತು ಅದೇ ರೀತಿ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಏನು ಆಯ್ಕೆಗೊಂಡಿದ್ದಾರೆ ನೂತನವಾಗಿ, ಅವರೆಲ್ಲರಿಗೂ ಕೂಡ ಒಕ್ಕೊರಲಿನಿಂದ ಸ್ವಾಗತವನ್ನು ಬಯಸಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ಅಂತ ಕೊಡಬೇಕು. ಈ ಒಂದು ಮಾದರಿ ಕಾರ್ಯಕ್ರಮವನ್ನು ಇಡೀ Karnataka ದಲ್ಲಿ ಅಳಿಸಿ ಅಳಿಸಿ ಅಳಿಸ್ಲಿಕ್ಕೆ ಆಗ್ಲಾರ್ದಂಥದ್ದೊಂದು ಯಶಸ್ವಿ ಕಾರ್ಯಕ್ರಮ ನಾವೆಲ್ಲರೂ ಕೂಡ ಮಾಡೋಣ ಅಂತ ಕೇಳಲಿಕ್ಕೆ ನಾನು ಬಯಸ್ತೀನಿ.
ಕಾರ್ಯಕ್ರಮ ಉದ್ಘಾಟನೆ ಯಾರ್ಯಾರು ಬರ್ತಾಯಿದ್ದಾರೆ?
ಕಾರ್ಯಕ್ರಮದ ಉದ್ಘಾಟನೆಗೆ ಏನು ನಮ್ಮ ಕಲಬುರಗಿಯ ಜಿಲ್ಲಾಧಿಕಾರಿಗಳಾಗಿರುವಂತಹ ಶ್ರೀಮತಿ ಫೌಜಿಯಾ ತರನ್ನುಮ್ ಮೇಡಮ್ ಅವರು ಮತ್ತು kannada ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕಿಯವರು ಆಗಿರುವಂತಹ ಶ್ರೀಮತಿ ಜಗದೀಶ್ವರಿ ನಾಸಿ ಮೇಡಮ್ ಅವರು ಮತ್ತು ಅದೇ ರೀತಿಯಾಗಿ ವಿವಿಧ ಕಾಲೇಜಿನಿಂದ ಬರುವಂತಹ ಪ್ರಾಂಶುಪಾಲರು ಮತ್ತು ಅದೇ ಅದೇ ರೀತಿಯಾಗಿ ಕಲಬುರಗಿಯ ಮಹಾಪೌರರು ಮತ್ತು ಉಪಮಹಾಪೌರರು ಮತ್ತು ಅದೇ ರೀತಿಯಾಗಿ ನಮ್ಮ ಈ ಒಂದು kalburgi ನಗರದ ಆಯ್ಕೆಗೊಂಡಿರುವಂಥ ಎಲ್ಲ ಜನಪ್ರತಿನಿಧಿಗಳು ಮತ್ತು ಎಲ್ಲ ನಿಗಮ ಮಂಡಳಿಯ ಅಧ್ಯಕ್ಷರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಲಿದ್ದಾರೆ. ಮತ್ತು ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಈ ಈ ಒಂದು ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ವತಿಯಿಂದ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ಏನು ನಮ್ಮ ಕಲಬುರಗಿಯ ಶ್ರೀ ಶರಣಬಸವೇಶ್ವರ ಸಂಸ್ಥಾನದ ಡಾಕ್ಟರ್ ದಾಕ್ಷಾಯಣಿ ಅವ್ವಾಜಿಯವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಚಾಲನೆಯನ್ನು ಕೊಡಲಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.